Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಹಳ್ಳಿ ಸ್ಟೈಲಲ್ಲಿ ನಿಮಗೆ ಹೇಗೆ ಮಸಾಲೆ ಅಕ್ಕಿ ರೊಟ್ಟಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಇವತ್ತು ನಾನು ಮಸಾಲೆ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಎಲ್ಲರ ಮನೆಯೂ ಅಕ್ಕಿ ರೊಟ್ಟಿ ಮಾಡ್ತಾರೆ, ಆದರೆ ನಾನು ಮಸಾಲೆ ಎಲ್ಲ ಹಾಕಿ ಹಳ್ಳೀಲಿ ಯಾವ ರೀತಿ ನಾವು ಮಸಾಲೆ ಅಕ್ಕಿ ರೊಟ್ಟಿ ಮಾಡ್ತೀನಿ ಅಂತ ಅದನ್ನು ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು ನಿಮಗೆ. ನಾನು ಅದು ಬಡಿಯ ರೊಟ್ಟಿಲಿ ಮಸಾಲೆ ಹಾಕಿ ಬಡಿಯ ರೊಟ್ಟಿ ಮಾಡ್ತಾಯಿದ್ದೀನಿ. ನಿಮ್ಮ ಕಾಮನಾಗಿ ಎಲ್ಲರ ಮನೆಯೂ ಮಾಡ್ತಾರೆ, ಆದರೆ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಎರಡು ಕ್ಯಾರೆಟ್ ತೊಗೊಂಡು ತುರ್ಕೊಂಡಿದ್ದೀನಿ, ಎರಡು ಈರುಳ್ಳಿ ತೊಗೊಂಡು ಚಿಕ್ಕ ಕೆಚ್ಕೊಂಡಿದ್ದೀನಿ, ಒಂದೇ ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ. ನಮ್ಮ ಹಿತ್ತಲಲ್ಲೇ ಬಿಟ್ಟಿದ್ದು, ಇದು ಸಿಕ್ಕಾಪಟ್ಟೆ ಖಾರ ಇದೆ, ಅದಕ್ಕೆ ಒಂದೇ ಒಂದು ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಎರಡು ಕಪ್ಪಷ್ಟು ತೊಗೊಂಡಿದ್ದೀನಿ ನಾನು, ಇರೋದ ಮೂರು ಜನಕ್ಕೆ ಅಂದ್ಬಿಟ್ಟು. ಇದಕ್ಕೆ ಇದಕ್ಕೆ ಈ ಈಗೇನೇನು ಹೆಚ್ಚಿಟ್ಕೊಂಡಿದ್ದೆ ಅದೆಲ್ಲ ಮಸಾಲ ಮಿಕ್ಸ್ ಮಾಡ್ಕೊತೀನಿ, ಹಾಕ್ಕೊತೀನಿ ಅದಕ್ಕೆ. ನಾನು ಹೇಗೆ ಕಾಮನಾಗಿ ಮನೇಲಿ ಅಡುಗೆ ಮಾಡ್ತೀನಿ ಅದೇ ಥರ ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದು. ಇದಕ್ಕೆ ನನಗೆ ಎಷ್ಟು ಉಪ್ಪು ಬೇಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದಕ್ಕೆ ಬೇರೆ ತ ಇದನ್ನು ಮಿಕ್ಸ್ ಮಾಡ್ಕೋಬೋದು ನೀವು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೋದು. ಮೆಂತ್ಯ ಸೊಪ್ಪು ಏನೂ ಇಲ್ಲ, ಖಾಲಿಯಾಗಿದೆ, ಅದಕ್ಕೆ ಇಷ್ಟೇ ಮಾತ್ರ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಸಾಮಾನುಗಳನ್ನ. ನಾನು ಬಿಸಿ ನೀರ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ, ಉಗ್ರಿಗೆ ಬೆಚ್ಚಗಿರೋಷ್ಟು ನೀರನ್ನ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಾವು ಬ ಬಡಿಯ ರೊಟ್ಟಿ ಹಾಕೋದ್ರಿಂದ ಇದನ್ನು ಬಿಸಿನೀರನ್ನ ಹಾಕ್ಕೊಂಡ್ರೆ ರೊಟ್ಟಿ ತುಂಬ ಚೆನ್ನಾಗಿ ಪೂರಿ ಥರ ಬರುತ್ತೆ ಅಂದ್ಬಿಟ್ಟು, ಸ್ಮೂತಾಗಿ ಬರುತ್ತೆ ಅಂದ್ಬಿಟ್ಟು ಯಾವಾಗಲೂ ಅಷ್ಟೇ ಸ್ವಲ್ಪ ಬಿಸಿ ಮಾಡ್ಕೊತೀನಿ, ಒಂದು ಉಗುರು ಬೆಚ್ಚಗೆ ನೀರು ಅಷ್ಟು. ಇಷ್ಟನ್ನು ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಆ ಮಿಕ್ಸ್ ಮಾಡ್ತಿದ್ರೆ ಆ ಫ್ಲೇವರು ಬರ್ತಾ ಇದೆ, ಈರುಳ್ಳಿ ಫ್ಲೇವರೆಲ್ಲ. ಈಗ ನೀರು ಎಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ತಣ್ಣೀರು ಹಾಕ್ಬೋದು, ಆದರೆ ಬಿಸಿನೀರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ರೊಟ್ಟಿ.
ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಮಿದಿಬೇಕು, ಆವಾಗ ರೊಟ್ಟಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿದ್ದು ಹಿಂಗೆ ಉಂಡೆ ಮಾಡ್ಕೋಬೇಕು. ನಾವೇನು ಉಂಡೆ ಮಾಡ್ಕೊಂಡಿರ್ತೀವಿ ಈ ಥರ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋಬೇಕು. ಈ ಥರ ನಿಮಗೆ ಕಾಣಿಸ್ತಾ ಇರ್ಬೋದು ಈರುಳ್ಳಿ, ಕ್ಯಾರೆಟ್, ಹಸಿಮೆಣ್ಸಿಕಾಯಿ ಎಲ್ಲ, ಜೀರಿಗೆ ಎಲ್ಲ. ರೊಟ್ಟಿ ಮಣೆಗೆ ಹಿಂಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕೈನ ಹಿಂಗೆ ಇಟ್ಕೋಬೇಕು, ಆವಾಗ ಒಡೆದೋಗೋದಿಲ್ಲ ರೊಟ್ಟಿ. ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಒಡೆದೋಗ್ಬಿಡುತ್ತೆ. ಹಿಂಗೆ ಕೈನ ಅಡ್ಡ ಇಟ್ಕೊಂಡ್ರೆ ರೊಟ್ಟಿ ಒಡೆಯೋದಿಲ್ಲ. ಬೇಕಿದ್ರೆ ಇನ್ನೂ ಒಂಚೂರು ಮೇಲ್ಗಡೆ ಒಂದೇ ಒಂದು ಸ್ವಲ್ಪ ಹಸಿ ಹಿಟ್ಟನ್ನ ಉದುರಿಸ್ಕೊಂಡು ಈ ಥರ ತಟ್ಟಬೇಕು. ಈ ಥರ ಬಡಿಯೋದು ತಟ್ಟೋದು ಎರಡು ಎರಡು ಒಂದೇನೆ. ನಿಮಗೆ ಕೆಲವು ಕಡೆ ಬಡಿಬೇಕು ಅಂತಾರೆ, ನಮ್ಮ ಕಡೆ ಎಲ್ಲ ತಟ್ಟಬೇಕು ಅಂತ ಹೇಳ್ತೀವಿ. ರೊಟ್ಟಿ ತವ ಇಟ್ಕೊಂಡಿದ್ದೀನಿ. ಇದು ಏನು ಅಂದರೆ ನಾಸ್ಟಿಕ್ಕು. ತುಂಬ ವರ್ಷದಿಂದ ನಾವು ಇದ್ರ ಮೇಲೆ ರೊಟ್ಟಿ ಹಾಕಿ ಇದು ತುಂಬ ಪಳಗಿದೆ ರೊಟ್ಟಿ ಹಾಕೋಕ್ಕೆ. ಅದಕ್ಕೆ ಇದನ್ನ ಜಾಸ್ತಿ ಯೂಸ್ ಮಾಡೋದು ಸ್ಟವ್ ಮೇಲೆ. ಒಲೆ ಮೇಲೆ ಯೂಸ್ ಮಾಡಬೇಕಾದ್ರೆ ರೊಟ್ಟಿ ತವನೇ ಬೇರೆ ಇದೆ, ಅದನ್ನು ಯೂಸ್ ಮಾಡ್ತೀನಿ. ತವ ಕಾಯ್ದಿದೆ, ಹೆಂಗೆ ಗೊತ್ತಾಗುತ್ತೆ ಕಾಯ್ದಿದೆ. ರೊಟ್ಟಿ ತೆಗೆದು ನಾನು ಏನು ರೊಟ್ಟಿ ಬಡ್ದಿದ್ದೆ ಅದನ್ನು ಅದ್ರ ಮೇಲೆ ಹಾಕ್ತೀನಿ. ಅದನ್ನು ಹಾಕ್ಬಿಟ್ರೆ ಬಿಸಿ ಬೇಯುತ್ತೆ. ಇದಕ್ಕೆ ನೀರನ್ನ ಸವರಬೇಕು ರೊಟ್ಟಿಗೆ. ಬಟ್ಟೆ ಇಟ್ಕೊಂಡು, ಕಾಟನ್ ಬಟ್ಟೆ ಅದರಲ್ಲೂ ನೀರನ್ನ ಹಾಕ್ಬೋದು. ನಾನು ಬಟ್ಟೆ ಎಲ್ಲ ಇಟ್ಕೊಂಡಿನಿ, ಕೈಲೆಲ್ಲ ಕೈಲೇ ಹಾಕೋದು, ಬಟ್ಟೆ ಎಲ್ಲ ಇಟ್ಕೊಂಡಿಲ್ಲ ನಾನು. ನೀರು ಸವರಿದ್ಮೇಲೆ ಉಲ್ಟಾ ಮಾಡಬೇಕು. ಎರಡು ಸೈಡು ನೀಟಾಗಿ ಬೇಯಿಸ್ಬೇಕು ಮೇಯ್ನು. ಆವಾಗ ಅದರೊಳಗಡೆ ಇರೋ ಈರುಳ್ಳಿ ಎಲ್ಲ ನೀಟಾಗಿ, ಕ್ಯಾರೆಟ್ ಎಲ್ಲ ಫ್ರೈ ಆಗುತ್ತೆ.
ಈ ಥರ ಎರಡು ಸೈಡು ಬೇಯಿಸ್ಕೋಬೇಕು. ಒಲೆ ಮೇಲೆ ಮಾಡಿದ್ರೆ ಕೆಂಡದಲ್ಲಿ ನೀಟಾಗಿ ಇಟ್ಟರೆ ಕೆಂಡದಲ್ಲಿ ಎರೆ ನೀಟಾಗಿ ಫ್ರೈ ಆಗುತ್ತೆ. ಕೆಂಡದಲ್ಲಿ ಸುಟ್ಟರೆ ನೀಟಾಗಿ ಉಬ್ಬೋದು ಎಲ್ಲ ಆಗುತ್ತೆ. ಒಂದೊಂದು ಟೈಮ್ ಆಗುತ್ತೆ. ನಾನು ಒಲೆ ಮೇಲೆ ಹಚ್ಚಿಲ್ವಲ್ಲ, ಅದಕ್ಕೆ ಸ್ಟವ್ ಮೇಲೆ ಇದೇ ಥರ ಬೇಯಿಸ್ಕೊಳ್ಳೋದು. ನೀಟಾಗಿ ಸೈಡ್ ಸೈಡೆಲ್ಲ ಬೇಯಿಸ್ಕೋಬೇಕು. ಈ ಥರ ನೀವು ಟ್ರಾವೆಲ್ ಮಾಡೋಬೇಕಾದ್ರೂ ಅಷ್ಟೇ, ಎಲ್ಲರೂ ಹೋಗ್ಬೇಕಾದ್ರೆ ಈ ಥರ ರೊಟ್ಟಿ ಮಾಡ್ಕೊಂಡೋದ್ರೆ ಏನೂ ಹಾಳಾಗಲ್ಲ. ಯಾವ ಚಟ್ನಿನೂ ಬೇಡ, ಏನೂ ಬೇಡ. ನೋಡಿ, ಈ ಥರ ಎರಡು ಕಡೆನೂ ಬೇಯಿಸಬೇಕು. ಅಕ್ಕಿ ರೊಟ್ಟಿಗೆ, ಮಸಾಲೆ ಅಕ್ಕಿ ರೊಟ್ಟಿಗೆ ಕಡಲೆ ಬೀಜದ ಚಟ್ನಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇನ್ನೊಂದು ದಿನ ತೋರಿಸ್ಕೊಡ್ತೀನಿ ಕಡಲೆ ಬೀಜದ ಚಟ್ನಿ ಹೇಗೆ ಮಾಡೋದು ಅಂದ್ಬಿಟ್ಟು ಹಳ್ಳಿ ಸ್ಟೈಲಲ್ಲಿ. ನೋಡಿ, ಅಕ್ಕಿ ರೊಟ್ಟಿ ರೆಡಿ ಇದೆ. ಒಂದು ತಿನ್ನೋರು ಎರಡು ಮೂರು ತಿಂತಾರೆ.
ಈ ಅಕ್ಕಿ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೊಂದ್ಸಲ ಮನೇಲಿ ಟ್ರೈ ಮಾಡಿ. Thank you all.